ಕಥೆ ಮೋಸದ ಮಾತಿನ ಮಲ್ಲ. ಮಹಾದೇವಪುರ ಎಂಬ ಊರಿನಲ್ಲಿ ಶಂಕರಯ್ಯ ಎಂಬ ಒಬ್ಬ ದಿನಸಿ ವ್ಯಾಪಾರಿ ಇದ್ದನು. ಅಲ್ಲಿರುವ ಬೇರೆ ವ್ಯಾಪಾರಸ್ಥರಿಗಿಂತಲೂ ಶಂಕರಯ್ಯ ಬಹಳ ಘಾಟಿ. ಅವನು ಸಾಮಾನುಗಳಲ್ಲಿ ಕಲಬೆರಿಕೆ ಮಾಡಿಯೇ ವ್ಯಾಪಾರ ಮಾಡ್ತಾ ಇದ್ರೂ ತನ್ನ ವಾಕ್ಚಾತುರ್ಯದಿಂದ ಜನರನ್ನ ಸುಲಭವಾಗಿ ನಂಬಿಸಿಬಿಡುತ್ತಿದ್ದನು. ಅಂತೆಯೇ ಅವನಿಗೆ ನಷ್ಟವೆಂಬ ವಿಷಯವೇ ತಿಳಿಯದು. ಅಪ್ಪಿತಪ್ಪಿ ಯಾರಾದರೂ ಶಂಕಿಸಿದರೂ ಶಂಕರಯ್ಯ ತನ್ನ ಮಾತುಗಳ ನಯ ವಿನಯ ಲೇಪನಗಳಿಂದ ಅವರೇ ತಪ್ಪಿರಬೇಕೆಂಬ ಅನುಮಾನವನ್ನುಂಟು ಮಾಡಿ ಅವರನ್ನು ತೆಪ್ಪಗೆ ಇರಿಸುತ್ತಿದ್ದನು. ಅವನ ಮಾತಿನ ಮೋಡಿಗೆ ಸಿಕ್ಕಿ ಬೀಳದವರೆಂದರೆ ಪಠೇಲ ರುದ್ರಯ್ಯನವರೊಬ್ಬರೇ ಎಂದು ಹೇಳಬಹುದು. ಕಾರಣವೇನೆಂದರೆ ಮೋಸಗಾರರಲ್ಲೇ ಮಾತಿನ ಚಮತ್ಕಾರವಿರುತ್ತದೆ ಎಂದು ಅವರ ಅನುಭವ. ಆದುದರಿಂದ ಶಂಕರಯ್ಯನು ಕಲಬೆರಕೆಯ ವ್ಯಾಪಾರವನ್ನೇ ಮಾಡುತ್ತಿರಬೇಕೆಂದು ಪಠೇಲ ರುದ್ರಯ್ಯನವರಿಗೆ ಆಗಾಗ ಅಸ್ಪಷ್ಟ ಆಧಾರ ಕಂಡುಬರುತ್ತಿದ್ದುವು. ಅದರ ನಿಜವನ್ನು ತಿಳಿಯಲಿಕ್ಕಾಗಿ ಅವರು ಉಪಾಯವನ್ನು ಆಲೋಚನೆ ಮಾಡಲು ತೊಡಗಿದರು. ಆಧಾರವಿಲ್ಲದೆ ಯಾರನ್ನೂ ಹಿಡಿಯಲು ಸಾಧ್ಯವಿಲ್ಲವಷ್ಟೇ. ಕಡೆಗೆ ಒಂದು ದಿನ ಪಠೇಲ ರುದ್ರಯ್ಯ ತುಪ್ಪ ಕೊಂಡುಕೊಳ್ಳುವ ನೆಪದಲ್ಲಿ ಶಂಕರಯ್ಯನ ಅಂಗಡಿಗೆ ಹೋದರು. ಅವರಿಗೆ ಬೇಕಾದುದು ಏನೆಂದು ಕೇಳಿ ಶಂಕರಯ್ಯ ಒಳಗೆ ಹೋಗಿ ತುಪ್ಪದಲ್ಲಿ ಮುಳುಗಿಸಿ ಎತ್ತಿದ ಮೂರು ಬೆರಳುಗಳೊಂದಿಗೆ ಹೊರಗೆ ಬಂದು ರುದ್ರಯ್ಯನಿಗೆ ಒಂದೊಂದೇ ಬೆರಳನ್ನು ತೋರಿಸುತ್ತಾ, ನೋಡಿರಿ ಸ್ವಾಮಿ, ಇದು ಅಪ್ಪಟ ದನದ ತುಪ್ಪ, ನನ್ನ ಹತ್ತಿರವಿರುವ ಅತ್ಯುತ್ತಮ ಮೊದಲನೇ ರಕದ್ದು. ಇದು ಎರಡನೇ ರಕಂ. ಮೊದಲನೆಯದರಷ್ಟೇ ಶ್ರೇಷ್ಠ ಎನ್ನಲಾರೆನಾದರೂ ಮೊದಲನೇ ರಕಂನಂತೆಯೇ ಇರುತ್ತೆ. ಇನ್ನಿದು ಮೂರನೇ ಬಗೆಯದು. ಇದನ್ನು ಕುರಿತು ಹೆಚ್ಚಿಗೆ ಹೇಳುವ ಅಗತ್ಯವೇ ಇಲ್ಲ. ಕಡಿಮೆ ದರದಲ್ಲಿ ಒಳ್ಳೆ ತುಪ್ಪ ಬೇಕು ಅಂತ ಬರುತ್ತಾರೆ ನೋಡಿ, ಅವರಿಗಾಗಿಯೇ ಇದು. ನೋಡಿ ಹೇಳಿರಿ ಸ್ವಾಮಿ, ತಮಗೆ ಯಾವ ಬಗೆಯದನ್ನು ಕೊಡಲಿ, ಎಷ್ಟು ಬೇಕು ಎಂದು ಕೇಳಿದನು. ಮೂರು ಬಗೆಯ ತುಪ್ಪಗಳನ್ನು ಪರೀಕ್ಷಿಸಿದ ಪಠೇಲ ರುದ್ರಯ್ಯ ಅವುಗಳ ನಡುವೆ ವ್ಯತ್ಯಾಸವೇನಿಲ್ಲವೆಂದು ತಿಳಿದುಕೊಂಡು ಬೆಲೆಯೂ ದುಬಾರಿಯಾಗಿರುವುದನ್ನು ನೋಡಿ ತಮ್ಮ ಅಭಿಪ್ರಾಯವನ್ನೇ ಶಂಕರಯ್ಯನೊಂದಿಗೂ ಹೇಳಿದರು. ಹಾಗೇನೂ ಇಲ್ಲ ಸ್ವಾಮಿ, ಮೂರು ಬಗೆಯ ತುಪ್ಪಗಳನ್ನು ಮೂರು ಬೇರೆ ಬೇರೆ ಪಾತ್ರೆಗಳಲ್ಲಿ ಇರಿಸಿದ್ದೇನೆ. ಅನುಮಾನವಿದ್ದರೆ ತಾವೇ ಒಳಗೆ ಬಂದು ನೋಡಬಹುದಲ್ಲ ಎಂದನು ಶಂಕರಯ್ಯ. ಅದೇನಿಲ್ಲಪ್ಪ, ಇಷ್ಟು ವರ್ಷಗಳಿಂದ ಈ ಊರಲ್ಲೇ ಇರುವವನಾಯ್ತಲ್ಲ ನೀನು, ನಿನ್ನ ಮೇಲೆ ಅನುಮಾನವೆಂದರೇನು ಶಂಕರಯ್ಯ ಎಂದು ಹೇಳಿ ಪಠೇಲ ರುದ್ರಯ್ಯ ಮೂರನೆಯ ಬಗೆಯ ತುಪ್ಪವನ್ನು ಸ್ವಲ್ಪ ಕೊಂಡುಕೊಂಡು ಹೊರಟು ಹೋದರು. ನಿಜಕ್ಕೂ ಶಂಕರಯ್ಯನ ಹತ್ತಿರ ಇದ್ದುದು ಒಂದೇ ಬಗೆಯ ತುಪ್ಪ ಮಾತ್ರ. ಆ ತುಪ್ಪವನ್ನೇ ಅವನು ಮೂರು ಬೆರಳುಗಳಲ್ಲಿ ಅದ್ದಿ ತೋರಿಸಿದ್ದ.
ಹೀಗೆ ತೋರಿಸಿ ಅವರು ಯಾವುದನ್ನು ಕೊಂಡುಕೊಂಡರೂ ತನ್ನ ಗರಿಷ್ಠ ಪರಿಮಿತಿಯ ಲಾಭಕ್ಕೆ ಯಾವ ಕೊರತೆಯೂ ತಟ್ಟದಂತೆ ಬೆಲೆಯನ್ನು ನಿರ್ಣಯಿಸಿಡುತ್ತಿದ್ದನು. ಈ ಮೋಸವು ಗೊತ್ತಾಗದ ಕಾರಣದಿಂದ ಯಾರೂ ಶಂಕರಯ್ಯನ ಪ್ರಾಮಾಣಿಕತೆಯನ್ನು ಶಂಕಿಸುತ್ತಿರಲಿಲ್ಲ. ಮಾರನೆಯ ದಿನ ಶಂಕರಯ್ಯ ಪಟೇಲ ರುದ್ರಯ್ಯನವರ ಬಳಿಗೆ ಗಾಬರಿಯಿಂದ ಬಂದು, ಸ್ವಾಮಿ, ನಿನ್ನೆ ರಾತ್ರಿ ನನ್ನ ಅಂಗಡಿಗೆ ಕಳ್ಳರು ನುಗ್ಗಿದರು. ದಯಮಾಡಿ ತಾವು ಹೇಗಾದರೂ ಮಾಡಿ ಕಳ್ಳನನ್ನು ಹಿಡಿಯಿಸಿ ಹೋದ ಸರಕುಗಳೆಲ್ಲ ತಿರುಗಿ ಬರುವ ಹಾಗೆ ಮಾಡಬೇಕು ಎಂದು ಬೇಡಿಕೊಂಡನು. ಹಾಗೇನು? ಎಲ ಎಲ, ನೋಡೋಣ, ನಿಜವಾದ ಕಳ್ಳನನ್ನು ಹಿಡಿಯಲು ಪ್ರಯತ್ನಿಸುತ್ತೇನೆ. ಕಳ್ಳತನವಾಯಿತೆಂದರೆ ಸುಮ್ಮನೆ ಬಿಡಲಾದೀತೆ? ಹೌದು, ನಿನ್ನ ಅಂಗಡಿಯಿಂದ ಏನೇನು ವಸ್ತುಗಳು ಹೋದವೆಂದು ಹೇಳಲಿಲ್ಲವಲ್ಲ ಎಂದು ಪಟೇಲ ರುದ್ರಯ್ಯ ಕೇಳಿದರು. ಒಂದು ಅಕ್ಕಿ ಚೀಲ, ಒಂದು ತೊಗರಿಬೇಳೆ ಗೋಣಿ, ಒಂದು ತುಪ್ಪದ ಪಾತ್ರೆ, ಕೆಲವು ತೂಕದ ಕಲ್ಲುಗಳು ಕೂಡ ಹೋಗಿವೆ ಸ್ವಾಮಿ. ತಾವು ಹೇಗಾದರೂ ಅವೆಲ್ಲ ತಿರುಗಿ ಬರುವ ಹಾಗೆ ಮಾಡಬೇಕು ಸ್ವಾಮಿ ಎಂದು ಶಂಕರಯ್ಯ ಅಂಗಲಾಚಿಕೊಂಡನು. ಉಳಿದ ಸರಕುಗಳೆಲ್ಲ ಹಾಗೇ ಇವೆಯೇನು ಎಂದು ಪಟೇಲರು ಕೇಳಿದರು. ಉಳಿದ ಸರಕುಗಳೆಲ್ಲ ಇದ್ದ ಜಾಗದಲ್ಲೇ ಇವೆ. ತಾವು ಒಂದು ಸಾರಿ ಅಂಗಡಿವರೆಗೆ ಪಾದ ಬೆಳೆಸಿ ಪರಿಶೀಲಿಸಿದರೆ ಒಳ್ಳೆಯದು ಎಂದು ಶಂಕರಯ್ಯ ಅವರನ್ನು ಆಹ್ವಾನಿಸಿದನು. ನಡಿ ಹೋಗೋಣ ಎಂದು ರುದ್ರಯ್ಯನವರು ಅಂಗಿ ಹಾಕಿಕೊಂಡು ಹೊರಟರು. ಶಂಕರಯ್ಯನ ಅಂಗಡಿಯಲ್ಲಿರುವ ಸರಕುಗಳನ್ನೆಲ್ಲ ಪರಿಶೀಲಿಸಿ ಪಟೇಲ ರುದ್ರಯ್ಯ, ಹೌದು ಶಂಕರಯ್ಯ, ನಿನ್ನ ಅಂಗಡಿಯಲ್ಲಿ ಮೂರು ಬಗೆಯ ತುಪ್ಪದ ಪಾತ್ರೆಗಳಿವೆ ಎಂದು ನಿನ್ನೆ ನನ್ನ ಹತ್ತಿರ ಹೇಳಿದೆಯಲ್ಲ? ಒಂದು ಕಳ್ಳರು ಎತ್ತಿಕೊಂಡು ಹೋದರೆ ಇನ್ನೆರಡು ತುಪ್ಪದ ಪಾತ್ರೆಗಳು ಎಲ್ಲಿವೆ? ಇಲ್ಲಿ ಎಲ್ಲಿಯೂ ಕಾಣುವುದಿಲ್ಲವೇಕೆ ಎಂದು ಪ್ರಶ್ನಿಸಿದರು. ಶಂಕರಯ್ಯನ ಕಂಠದೊಳಗೆ ಹಸೀ ಬೇಲದ ಕಾಯಿ ಸಿಕ್ಕಿಕೊಂಡ ಹಾಗಾಯಿತು. ಅವನು ತಡಬಡಿಸುತ್ತಾ, ಅದು ಅದು ಎಂದು ಏನೋ ಹೇಳಲು ಪ್ರಯತ್ನಿಸಿದನು. ಪಟೇಲ ರುದ್ರಯ್ಯ ಅವನನ್ನು ತಡೆದು ಗಂಭೀರ ಕಂಠದಿಂದ, ಶಂಕರಯ್ಯ, ಎಲ್ಲರನ್ನೂ ಎಷ್ಟು ಕಾಲವೆಂದು ಮೋಸ ಮಾಡಿ ಜೀವಿಸಬಲ್ಲೆ? ನಿನ್ನ ಮೇಲೆ ಬಹಳ ದಿನಗಳಿಂದ ಅನುಮಾನ ಪಡುತ್ತಾ ಇದ್ದೆ. ನಾನು ನನಗಿರುವ ಅಧಿಕಾರದ ರೀತಿಯಲ್ಲೇ ನಿನ್ನೆ ರಾತ್ರಿ ಅಂಗಡಿಯೊಳಗಿನ ಸ್ವಲ್ಪ ಸರಕುಗಳನ್ನು ಮಾತ್ರ ತರಿಸಿ ಆ ಗ್ರಾಮ ಪಂಚಾಯಿತಿ ಕೊಟ್ಟಾರದಲ್ಲಿ ಇರಿಸಿದ್ದೇನೆ. ಅಕ್ಕಿ ತೊಗರಿ ಬೇಳೆಗಳು ಕೂಡ ಕಲಬೆರಕೆಯಾಗಿವೆ. ಅಷ್ಟೇ ಅಲ್ಲ, ನಿನ್ನ ತೂಕದ ಕಲ್ಲುಗಳಲ್ಲಿಯೂ ಮೋಸವಿದೆಯೆಂದು ನಿರೂಪಿಸಲಾಗಿದೆ. ಇದರಿಂದ ಇನ್ನಿರುವ ಸರಕುಗಳನ್ನು ನಂಬಲಾಗುವುದಿಲ್ಲ. ಎಲ್ಲವನ್ನೂ ಪರೀಕ್ಷೆ ಮಾಡಿಸಿ ಅದಕ್ಕೆಲ್ಲ ಸೇರಿ ನೀನು ಜುಲುಮಾನೆ ಶಿಕ್ಷೆಗೆ ಗುರಿಯಾಗಿರುವುದು ಮಾತ್ರವಲ್ಲದೆ ಈ ಊರಿನಲ್ಲಿ ನೀನು ವ್ಯಾಪಾರ ಮಾಡುವ ಹಕ್ಕನ್ನೂ ಕಳೆದುಕೊಂಡಿರುವಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು.
ಮೋಸದ ಮಾತಿನ ಮಲ್ಲ.
ಈ ಕಥೆಯಿಂದ ತಿಳಿಯಬಹುದಾದ ನೀತಿ ಏನೆಂದರೆ, ಮೋಸದ ಮಾತಿನಿಂದ ಯಾರನ್ನೂ ಜಯಿಸಲು ಸಾಧ್ಯವಿಲ್ಲ.
ಮಕ್ಕಳೇ, ಈಗ ಒಂದು ಕಥೆ ನೋಡಿದ್ರಲ್ಲ, ನಾಮಪದ ಎಂದರೆ ಏನು ಅಂತ ತಿಳಿಯೋಣ. ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ ಹೆಸರುಗಳನ್ನೂ ಸೂಚಿಸುವಂಥದ್ದು ನಾಮಪದಗಳು. ನಾಮಪದಗಳಲ್ಲಿ ಮೂರು ವಿಧಗಳು. ಅವು ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ. ಈ ಕಥೆಯಲ್ಲಿ ಬಂದಿರುವ ನಾಮಪದಗಳನ್ನ ನೋಡೋಣ. ವ್ಯಕ್ತಿಯ ಹೆಸರುಗಳು ಶಂಕರಯ್ಯ, ರುದ್ರಯ್ಯ. ಸ್ಥಳದ ಹೆಸರುಗಳು ಮಹದೇವಪುರ, ಅಂಗಡಿ. ವಸ್ತುಗಳ ಹೆಸರುಗಳು ತುಪ್ಪ, ಅಕ್ಕಿ, ತೊಗರಿಬೇಳೆ, ಪಾತ್ರೆ, ತೂಕದ ಕಲ್ಲು. ಪ್ರಾಣಿ ಹೆಸರುಗಳು ದನ ಕರುಗಳು.